ವೀಕ್ಷಕರೇ ನಮಸ್ಕಾರಗಳು. ಪಂಜಾಬ್ ವಿರುದ್ಧದ ಮುಂದಿನ ಪಂದ್ಯಕ್ಕಾಗಿ ಇದೀಗ ಆರ್ ಸಿ ಬಿ ತಂಡದಲ್ಲಿ ದೊಡ್ಡ ಬದಲಾವಣೆ ಕಂಡಿದೆ. ಹೌದು, ಆರ್ ಸಿ ಬಿ ತಂಡದ ಕೋಚ್ ಆಗಿರುವ Andy flower ಅವರು ಹೊಸ Playing 11 ಪ್ರಕಟಿಸಿದ್ದು, ಇನ್ನು ಕೆಲವೊಂದಿಷ್ಟು ಬದಲಾವಣೆಗಳನ್ನು ಮಾಡುತ್ತೇವೆ ಎಂದು ಪ್ರೆಸ್ ಕಾನ್ಫರೆನ್ಸಲ್ಲಿ ತಿಳಿಸಿದ್ದಾರೆ. ವೀಕ್ಷಕರೇ, ಇದೆಲ್ಲದರ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ಮುಂದಿನ ಪಂದ್ಯದಲ್ಲಿ ನಮ್ಮ ಆರ್ ಸಿ ಬಿ ತಂಡವು ಗೆಲ್ಲುತ್ತದೆ ಅಂದರೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹಾಗೆ ನಿನ್ನೆ ಆರ್ ಸಿ ಬಿ ತಂಡದ ಬ್ಯಾಟಿಂಗ್ ಲೈನಪ್ ನೋಡಿ ನಿಮಗೆ ಆರ್ ಸಿ ಬಿ ತಂಡದಲ್ಲಿ ಎಷ್ಟು ಬದಲಾವಣೆಗಳಾಗಬೇಕೆಂಬುದನ್ನು ಕಾಮೆಂಟ್ ಮಾಡಬಹುದು. ಹೌದು, ನೀವು ಮಾಡುವ ಪ್ರತಿಯೊಂದು ಕಾಮೆಂಟ್ಸ್ಗಳು ಕೂಡ ಮುಂದಿನ ಪಂದ್ಯಕ್ಕೆ ಸಹಾಯಕಾರಿಯಾಗುತ್ತದೆ. ಹಾಗೆ ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ನ ಆನ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, ನಿನ್ನೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆರ್ ಸಿ ಬಿ ತಂಡವು ಮತ್ತೆ ಹೀನಾಯ ಸೋಲು ಕಂಡಿತು. ಹೌದು, ಇದೀಗ ಹೋಮ್ ಗ್ರೌಂಡ್ನಲ್ಲಿ ಸತತವಾಗಿ ಆರ್ ಸಿ ಬಿ ತಂಡವು ಮೂರು ಪಂದ್ಯಗಳಲ್ಲಿ ಸೋಲು ಕಂಡಿದೆ. ಹೌದು, ನಿನ್ನೆಯ ಪಂದ್ಯದಲ್ಲಿ ಆರ್ ಸಿ ಬಿ ತಂಡವು ಸೋಲಲು ಕಾರಣ ಆರ್ ಸಿ ಬಿ ತಂಡದ ಬ್ಯಾಟಿಂಗ್ ಲೈನಪ್ ಸಂಪೂರ್ಣವಾಗಿ ಕೊಲ್ಯಾಪ್ಸ್ ಆಯಿತು. ವೀಕ್ಷಕರೇ, ಅದೇ ರೀತಿಯಾಗಿ ಇನ್ನು ಆರ್ ಸಿ ಬಿ ತಂಡದ ಮುಂದಿನ ಪಂದ್ಯವು ಮತ್ತೆ ಪಂಜಾಬ್ ತಂಡದ ವಿರುದ್ಧ ಇದೇ ಏಪ್ರಿಲ್ ಇಪ್ಪತ್ತರಂದು ಮೂರು ಮೂವತ್ತಕ್ಕೆ ಆರಂಭಗೊಳ್ಳಲಿದೆ. ಇನ್ನು ವೀಕ್ಷಕರೇ, ಈ ಒಂದು ಮಹತ್ವದ ಪಂದ್ಯಕ್ಕಾಗಿ ಇದೀಗ ಆರ್ ಸಿ ಬಿ ತಂಡದಲ್ಲಿ ದೊಡ್ಡ ಬದಲಾವಣೆ ಮಾಡುತ್ತೇವೆ ಎಂದು Andy ಫ್ಲವರ್ ಅವರು ಪ್ರೆಸ್ ಕಾನ್ಫರೆನ್ಸಲ್ಲಿ ತಿಳಿಸಿದ್ದಾರೆ. ಹೌದು ವೀಕ್ಷಕರೇ, Andy ಫ್ಲವರ್ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದು, ನೋಡಿ, ನಾವು ನಿನ್ನೆಯ ಪಂದ್ಯದಲ್ಲಿ ಸೋಲಲು ಕಾರಣ ಪ್ರಮುಖವಾಗಿ ನಮ್ಮ ಬ್ಯಾಟಿಂಗ್ ಲೈನಪ್. ಹೌದು, ಇದೀಗ ನಾವು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಮೂರು ಪಂದ್ಯಗಳಲ್ಲಿ ಸತತವಾಗಿ ಸೋಲು ಕಂಡಿದ್ದೇವೆ. ಹೌದು, ಈ ಒಂದು ಸೋಲಿನಿಂದ ನಾವು ಹೊರಬರಲು ಇದೀಗ ಸಾಕಷ್ಟು ಪ್ಲ್ಯಾನ್ಗಳನ್ನು ಮಾಡಿಕೊಳ್ಳುತ್ತಿದ್ದೇವೆ ಮತ್ತು ನಮಗೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಇನ್ನೂ ಏಳು ಪಂದ್ಯಗಳು ಬಾಕಿ ಇವೆ. ಈ ಏಳು ಪಂದ್ಯಗಳಲ್ಲಿ ನಾವು ಒಟ್ಟಾರೆಯಾಗಿ ಐದು ಪಂದ್ಯಗಳನ್ನಾದರೂ ಗೆಲ್ಲಲೇಬೇಕಾದ ಅನಿವಾರ್ಯದಲ್ಲಿದ್ದೇವೆ. ಹೌದು, ಉಳಿದಂಥ ಪಂದ್ಯವು ನಮಗೆ ಮಹತ್ವದ ಪಂದ್ಯಗಳಾಗಿವೆ. ಆದರೆ ಪಂಜಾಬ್ ವಿರುದ್ಧದ ಮುಂದಿನ ಪಂದ್ಯಕ್ಕಾಗಿ ನಾವು ನಾಳೆ ಪ್ಲೇಯಿಂಗ್ ಇಲೆವೆನ್ನಲ್ಲಿ ಒಂದಿಷ್ಟು ಬದಲಾವಣೆಗಳನ್ನು ಮಾಡಿಕೊಳ್ಳುತ್ತೇವೆ. ಹೌದು, ನಮ್ಮ ತಂಡದಲ್ಲಿ ಇಲ್ಲಿಯವರೆಗೆ Liam Livingston ಅವರಿಗೆ ಸಾಕಷ್ಟು ಪಂದ್ಯಗಳಲ್ಲಿ ಅವಕಾಶ ನೀಡಿದ್ದೇವೆ. ಅದನ್ನು Liam Livingston ಅವರು ಕಲ್ಪಿಸಿಕೊಂಡಿಲ್ಲ ಮತ್ತು ಇವರ ಬದಲಿಗೆ ನಾವು ಜಾಕೋಬ್ ಬೆಥೆಲ್ ಅವರಿಗೆ ನಾಳೆಯ ಪಂದ್ಯದಲ್ಲಿ ಚಾನ್ಸ್ ಕೊಟ್ಟು ನೋಡುತ್ತೇವೆ. ಮತ್ತು ವಿರಾಟ್ ಕೊಹ್ಲಿ ಅವರು ಕೂಡ ಇದೀಗ ಈ ಒಂದು ಆವೃತ್ತಿಯಲ್ಲಿ ಓಪನಿಂಗ್ ಸ್ಥಾನದಲ್ಲಿ ಅಷ್ಟೊಂದು ಚೆನ್ನಾಗಿ ಕಾಣುತ್ತಿಲ್ಲ. ಹೌದು, ಇವರ ಒಂದು ಸ್ಥಾನದಲ್ಲಿ ಮತ್ತೆ ಬೇರೆಯವರಿಗೆ ಅವಕಾಶವನ್ನು ಕೊಡಲು ಇದೀಗ ಸಾಕಷ್ಟು ಪ್ಲ್ಯಾನ್ಗಳನ್ನು ಮಾಡಿಕೊಂಡು ಪಂಜಾಬ್ ವಿರುದ್ಧ ಆಡುತ್ತೇವೆ ಮತ್ತು ಈ ಒಂದು ಪಂದ್ಯವು ನಮಗೆ ಮಹತ್ವದ ಪಂದ್ಯವಾಗಿದೆ. ವೀಕ್ಷಕರೇ, ನೋಡಿದಿರಲ್ಲ, Andy ಫ್ಲವರ್ ಅವರು ಪಂಜಾಬ್ ವಿರುದ್ಧದ ಮುಂದಿನ ಪಂದ್ಯಕ್ಕಾಗಿ ಇಷ್ಟು ಬದಲಾವಣೆಗಳನ್ನು ಮಾಡಿಕೊಳ್ಳುತ್ತೇವೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳ ಪ್ರಕಾರ ಎಷ್ಟು ಬದಲಾವಣೆಗಳಾಗಬೇಕೆಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಮತ್ತು ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.